ಇದೀಗ ಬಿಗ್ ಬಾಸ್ ಮೊದಲ ದಿನವೇ ಇದೀಗ ಫೈಟಿಂಗ್ ಶುರುವಾಗಿದೆ ವೀಕ್ಷಕರ. ಇದೀಗ ಕಿತ್ತಾಡ್ಕೊಂಡಿರುವಂತಹ ವಿಚಾರ ಕೇಳಿ ಅನೇಕ ಬಿಗ್ ಬಾಸ್ ಮನೆಯಲ್ಲೇ ಶಾಕ್ ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ರೋಚಕ ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ದೊಡ್ಡ ಒಂದು ಒಂದು ಅರಮನೆ ಅಂತಾನೆ ಹೇಳ್ಬೋದು. ಈ ಒಂದು ಅರಮನೆಯಲ್ಲಿ ಪಳಗಿದವನೇ ನಿಜವಾದ ರಾಜ. ಆದರೆ ಯಾರು ಗೆದ್ದು ಬರ್ತಾರೋ ಆದರೆ ಅವರೇ ರಾಜ ಅಂತಾದ್ರೆ ಅಂಥದ್ರಲ್ಲಿ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮೊದಲಿನಿಂದಲೂ ನಿಮಗೆ ಗೊತ್ತಿರುವಂತಹ ವಿಚಾರ ಏನಪ್ಪಾ ಅಂದ್ರೆ ಅಲ್ಲಿ ಕಾಂಟ್ರವರ್ಸಿಗಳು ಜಾಸ್ತಿ, ಸುಮ್ ಸುಮ್ಮನೆ ಕಿತಾಪತಿಗಳು ಜಾಸ್ತಿ, ಕಿತ್ತಾಟ ಜಾಸ್ತಿ. ಅಂತಹದ್ದೇ ಒಂದು ಬಿಗ್ ಬಾಸ್ ಶೋನಲ್ಲಿ ಇವತ್ತು ಮೊದಲ ಬಾರಿಗೆ ಮೊದಲ ಪ್ರಯತ್ನದಲ್ಲೇ ಇವತ್ತು ಕಿತ್ತಾಟ ನಡೆದಿದೆ ವೀಕ್ಷಕರ. ಹೌದು, ಬಿಗ್ ಬಾಸ್ನಲ್ಲಿ ಇವತ್ತು ಎರಡು ಮನೆ ಆಗಿದೆ. ಇದು ಒಂದು ವಿಶೇಷವಾಗಿರುವಂಥದ್ದು. ಹೌದು ವೀಕ್ಷಕರ, ನರಕ ಮತ್ತು ಸ್ವರ್ಗ ಅನ್ನುವ ಒಂದು ಎರಡು ಮನೆಗಳಿವೆ. ಈ ಒಂದು ಮನೆಯಲ್ಲಿ ಇವತ್ತು ಚೈತ್ರ ಕುಂದಾಪುರ ಅವರು ಹಾಗೆ ಮಂಜು ಅವರು ಕಿತ್ತಾಡಿಕೊಂಡಿದ್ದಾರೆ. ಕ್ಲೀನ್ ಮಾಡುವಂತಹ ವೇಳೆಯಲ್ಲಿ ಚೈತ್ರ ಕುಂದಾಪುರ ಅವರಿಗೆ ಮಂಜು ಅವರು ಒಂದು ಹಣ್ಣನ್ನ ಕೊಡ್ತಾರೆ. ಇವರು ಈ ಹಣ್ಣನ್ನ ಕಟ್ ಮಾಡಿ ಕೊಡಬೇಕು. ಆದ್ರೆ ಆದ್ರೆ ಚೈತ್ರ ಕುಂದಾಪುರ ಅವರು ಬಾಯಲ್ಲಿ ಕಡಿದು ಎಸಿತಾರೆ. ಈ ಒಂದು ವಿಚಾರಕ್ಕೆ ಸಿಕ್ಕಾಪಟ್ಟೆ ಗಲಾಟೆ ಆಗುತ್ತೆ ವೀಕ್ಷಕರ. ಈ ಒಂದು ಚೈತ್ರ ಕುಂದಾಪುರ ವಿರುದ್ಧ ಅನೇಕ ಮನೆ ಮಂದಿಯೆಲ್ಲ ವಿರುದ್ಧ ತಿರುಗಿ ಬೀಳ್ತಾರೆ. ಯಾಕಪ್ಪ ಅಂದ್ರೆ ಇದನ್ನ ತಿನ್ನಬಾರ್ದು, ಇದು ಒಂದು ಚಾಲೆಂಜ್, ನೀವು ಕಟ್ ಮಾಡಿ ಕೊಡಬೇಕು ಅಂತೆಲ್ಲ ಚೈತ್ರ ಕುಂದಾಪುರ ಅವರಿಗೆ ಸ್ಪರ್ಧಿಗಳೆಲ್ಲ ಬೈತಾರೆ ವೀಕ್ಷಕರೇ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ನಡೆದಂತಹ ಮೊದಲ ಒಂದು ಕಿತ್ತಾಟ ಜಗಳ ಅಂದ್ರೆ ಹೇಳಿದ್ರೆ ತಪ್ಪಾಗ್ಲವಿರದೆ ತಪ್ಪಾಗ್ಲಾರ್ದು ವೀಕ್ಷಕರ. ಹಿಂದುತ್ವಕ್ಕಾಗಿ ಅನೇಕ ಹೋರಾಟಗಳನ್ನ ತನ್ನ ಭಾಷಣದಲ್ಲಿ ಎಲ್ಲರನ್ನು ರಂಜ ಒಂದು ಮಾತುಕತೆಯಲ್ಲೇ ಪಳಗಿಸುವಂತಹ ಏಕೈಕ ಮಹಿಳೆ ಅದರ ಚೈತ್ರ ಕುಂದಾಪುರ ಅಂತಾನೆ ಹೇಳ್ಬೋದು. ಚೈತ್ರ ಕುಂದಾಪುರ ಅವರು ಈ ರೀತಿ ಮಾಡಿದ್ದು ಸರಿನಾ ಎಂಬುದಾದ್ರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋ ಮುಗಿಸ್ತಾ ವೀಕ್ಷಕರೇ. Thank you.